ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ನಿನ್ನೆ ದಿವಸ ಶ್ರೀ ವಿಚಾರ ಸಾಗರದ 5ನೇ ತರಂಗ ಆರಂಭ ಮಾಡಿದ್ದೇವೆ ರಾತ್ರಿಯ ರೂಢಿ ಪಾಠದಲ್ಲಿ. ಅದು ಅದೃಷ್ಟಿ ಎಂಬ ಶುಭ ಸಂತತಿ ಮಹಾರಾಜನ ಎರಡನೇ ಮಗ, ಮಧ್ಯಮ ಅಧಿಕಾರಿ. ನಾವು ಮಧ್ಯಮ ಅಧಿಕಾರಿ, ಕನಿಷ್ಠ ಅಧಿಕಾರಿ, ಉತ್ತಮ ಅಧಿಕಾರಿ ಅಂತಂದ್ರ ನಾವೇನ್ ತಿಳ್ಕೊಂಡಿವಿ, ಅವರು ಶ್ರೇಷ್ಠ ಇವರು ಕನಿಷ್ಠ ಅಂತ ತಿಳ್ಕೊಂಡಿವಿ. ಹಂಗಲ್ಲದು. ಆಧ್ಯಾತ್ಮಿಕ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಮೂರು ಗುಂಪಿನಲ್ಲಿ ಮಾಡ್ಯಾರ. ಒಂದು ಗುಂಪು ಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದು. ಇವರು ತತ್ವದೃಷ್ಟಿಯನ್ನ ಹಿರಿಯ ಮಗ ಕೇಳ್ತಾರೆ. ಉಪಾಸನೆಗೆ ಸಂಬಂಧಪಟ್ಟಂಥದ್ದು ಅದೃಷ್ಟಿ ಎಂಬ ಎರಡನೇ ಮಗನ ಪ್ರಶ್ನೆಗಳಾಗಿರ್ತವೆ. ಮತ್ತು ಕರ್ಮಕ್ಕೆ ಸಂಬಂಧಪಟ್ಟಂಥವು ಮೂರನೇ ಮಗ ತರ್ಕ ದೃಷ್ಟಿಗೆ ಸಂಬಂಧಪಟ್ಟು ಇರ್ತವೆ. ಮೂರು ಪ್ರಶ್ನೆಗಳು, ಮೂವರು ಅವರೇನು ಯಾರಿಗೆ ಯಾರು ಕಡಿಮೆ ಇಲ್ಲ, ಎಲ್ಲ ಒಬ್ಬರಿಗಿನ ಒಬ್ಬರು ಜೋರೇ ಅದಾರ. ಈ ಗುರು ಮತ್ತು ವೇದಗಳನ್ನ 213ನೇ ವಿಷಯಾಂಕ. ಈ ಒಂದು ಅದೃಷ್ಟಿಯ ಪ್ರಶ್ನೆ ಏನದಂದ್ರ, ಇಡೀ ಬ್ರಹ್ಮಾಂಡದೊಳಗ ಸತ್ಯ ವಸ್ತು ಅನ್ನೋದು ಒಂದೇ ಒಂದು ಸತ್ಯ ವಸ್ತು ಅದ. ಆ ಸತ್ಯ ವಸ್ತುವನ್ನ ನಾವು ಅನುಭವಿಸಬೇಕಾದ್ರೆ ಕೆಲವೊಂದು ಸಾಧನೆಗಳನ್ನ ನಾವು ಬಳಸ್ತಾ ಹೋಗ್ತೀವಿ. ಆ ಸಾಧನೆಗಳನ್ನ ಬಳಸಿ ಆ ಸತ್ಯ ವಸ್ತುವನ್ನು ಅನುಭವಿಸಬೇಕಾಗ್ತದ. ಆದ್ರೆ ದುರದೃಷ್ಟವಶಾತ್ ಏನಾತಂದ್ರ ಆ ಸಾಧನೆಗೆ ಸಂಬಂಧಪಟ್ಟ ವಸ್ತುಗಳನ್ನೇ ನಾವು ಸತ್ಯ ಅಂತ ತಿಳ್ಕೊಂಡು ಪರಮ ಸತ್ಯವನ್ನ ಬಿಟ್ಟುಬಿಡ್ತೀವಿ. ಅದಕ್ಕೆ ಇಲ್ಲಿ ಎರಡು ದೊಡ್ಡ ತಪ್ಪುಗಳು ಈ ಆಧ್ಯಾತ್ಮ ಸಾಧನೆಯಲ್ಲಿ ಆಗುವಂತ ಪ್ರಮಾದಗಳು ಯಾವುವು ಅಂತಂದ್ರೆ, ಅಖಂಡ ಚೈತನ್ಯ, ಸದ್ರೂಪ ಬ್ರಹ್ಮ, ಚಿದ್ರೂಪ ಬ್ರಹ್ಮ, ಆನಂದ ರೂಪ ಬ್ರಹ್ಮ, ನಿತ್ಯ ರೂಪ ಬ್ರಹ್ಮ, ಏಕರೂಪ ಬ್ರಹ್ಮ, ಪರಿಪೂರ್ಣ ರೂಪ ಬ್ರಹ್ಮ ಏನದ, ಆ ಚೈತನ್ಯದ ಒಂದು ಅನುಭವ ನಾವು ಮಾಡ್ಕೊಳ್ಳೋದ್ರ ಬದಲಿ, ಅದನ್ನ ಸತ್ಯ ಅನ್ನೋದ್ರ ಬದಲಿ ಯಾರು ಆ ಸತ್ಯವನ್ನು ಕುರಿತು ಮಾರ್ಗದರ್ಶನ ಮಾಡ್ತಾರ, ಆ ಮಾರ್ಗದರ್ಶಕರನ್ನೇ ಸತ್ಯ ವಸ್ತು ಅಂತ ಭಾವಿಸ್ತೀವಿ. ಮತ್ತೆ ತಮ್ಮ ಅನುಭವಗಳನ್ನ ಶಾಸ್ತ್ರಗಳ ಮೂಲಕ ಬರೆದಿಟ್ಟು ಹೋಗ್ಯಾರ. ಸತ್ತವರ ಪತ್ರಗಳು ಅಂತಾರ ಅಲ್ಲಮ ಪ್ರಭುದೇವರ. ಆ ಒಂದು ಅನುಭವದ ವಿಚಾರಗಳು ಏನು ಬರೆದಿಟ್ಟು ಹೋಗ್ಯಾರ ಅವುಗಳನ್ನೇ ನಾವು ಸತ್ಯ ಅಂತ ತಿಳ್ಕೊತೀವಿ. ಇರೋದು ಒಂದು ಸತ್ಯ, ಅದರ ಜೊತೆಗೆ ಇನ್ನ ಒಂದು ಸತ್ಯ ಸೇರಿಸಿದ್ರೆ ಏನಾಯ್ತು, ಎರಡು ಸತ್ಯ ಆಗ್ತದೆ. ಗುರು ಅಂತ ಎರಡನೇ ಸತ್ಯ, ಶಾಸ್ತ್ರ ಅಂತ ಮೂರನೇ ಸತ್ಯ. ಹಿಂಗ ಅದ್ವೈತ ಹೋಗಿ ದ್ವೈತ, ತ್ರೈತ ಏನೆಲ್ಲ ಆಗ್ಲಿಕ್ಕೆ ಬಿಡ್ತದೆ. ಈಗ ಈ ಒಂದು ಗುರು ಮತ್ತು ಶಾಸ್ತ್ರಕ್ಕ ನಾವು ಸತ್ಯ ಅಂತ ಅಂದೇವಂದ್ರ ಅದ್ವೈತವನ್ನ ಕಳ್ಕೊಂಡು ದ್ವೈತ ಮತಕ್ಕೆ ಬಂದು ಬಿಡ್ತೀವಿ. ಮತ್ತು ಗುರು ಮತ್ತು ಶಾಸ್ತ್ರವನ್ನ ನಾವು ಮಿಥ್ಯ ಅಂತಂದೇವಂತಂದ್ರೆ ಆ ಗುರು ಮತ್ತು ಶಾಸ್ತ್ರ ಏನು ಜ್ಞಾನ ಹೇಳ್ತದ ಅದಕ್ಕ ನಿತ್ಯ ವಸ್ತುವಿಗೆ ಭವದುಃಖ ನಾಶ ಮಾಡುವಂತ ಸಾಮರ್ಥ್ಯ ಇಲ್ಲ. ಅದು ಹೆಂಗಾಗ್ತದ ಅಂತಂದ್ರೆ ಈ ಮರೀಚಿಕೆ ಮೃಗಜಲದ ನೀರು ಕುಡಿದಂಗ ಆಗ್ತದ. ನಿತ್ಯವಾದ ಮೃಗಜಲದ ನೀರು ಕುಡಿದ್ರೆ ಹೆಂಗ ಬಾಯಾರಿಕೆ ಆರುವುದಿಲ್ಲವೋ ಅದೇ ರೀತಿ ಮಿಥ್ಯವಾದ ಗುರು ಮತ್ತು ಶಾಸ್ತ್ರಗಳನ್ನು ಆಧರಿಸಿ ಮಾಡಿಕೊಂಡ ಅನುಭವ ಏನಾಗ್ತದಂದ್ರೆ ನಮ್ಮ ಒಂದು ಭವದುಃಖ ನಾಶ ಮಾಡುವಂತ ಸಾಮರ್ಥ್ಯವಾಗಲಿ, ಪರಮಾನಂದ ಪ್ರಾಪ್ತಿ ಉಂಟು ಮಾಡುವಂತ ಸಾಮರ್ಥ್ಯವಾಗಲಿ ಅವುಗಳಿಗಿಲ್ಲ ಅಂತ ಆಗ್ತದ. ಅದಕ್ಕೆ ನಾನು ಈ ರೀತಿ ಪ್ರಶ್ನೆ ಕೇಳ್ತೇನೆ ಅಂತ ತಪ್ಪು ತಿಳ್ಕೊಬೇಡ್ರಿ. ದಯವಿಟ್ಟು ಇದಕ್ಕೆ ಕರುಣಾಶಾಲಿಗಳಾದ ತಾವು ಕೋಪ ಮಾಡಿಕೊಳ್ಳದೆ ನನಗೆ ಸಮಾಧಾನದಿಂದ ಉತ್ತರ ಕೊಡ್ರಿ ಅಂತೇಳಿ ಪ್ರಾಮಾಣಿಕವಾಗಿ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಯಾರು ಕೇಳಕತ್ತಾರೆ ಈ ಪ್ರಶ್ನೆ?
ತರ್ಕದೃಷ್ಟಿ
ತರ್ಕದೃಷ್ಟಿ ಅಲ್ಲ, ಅದೃಷ್ಟಿ, ಅದೃಷ್ಟಿ, ಅಜ್ಞಾನ.
ಸದೃಷ್ಟಿ ಎರಡನೇ ಮಗ ಮಧ್ಯಮ ಅಧಿಕಾರಿ.
ಮಧ್ಯಮ ಅಧಿಕಾರಿ ಕೇಳ್ತಾ ಇದ್ದಾನೆ.
ಮಧ್ಯಮ ಅಧಿಕಾರಿ ಕೇಳ್ತಾ ಇದ್ದಾನೆ. ಅದಕ್ಕೆ ನಿನ್ನೆ ಒಂದು ವಿಷಯಾಂಕ ಮುಗೀತು. ಇವತ್ತ 214ನೇ ವಿಷಯಾಂಕ. ಈ ವಿಷಯಾಂಕದೊಳಗೆ ಏನ್ ಮಾಡ್ತಾರ, ಶಂಕರ ಮತದ ಪ್ರಮಾಣತ್ವ, ಶ್ರೀ ಶಂಕರ ಮತದ ಪ್ರಮಾಣತ್ವ ಏನಂದ್ರು, ಗುರು ಬೋಲೆ ಶಿಷ್ಯಕಿ ಸುನಿ ಬಾನಿ ಶಂಕರ ಕೋ ಮತ ಪರಮ ಪ್ರಮಾಣಿ. ಏನ್ ಹಿಂಗಂದ್ರೆ ಗುರುಗಳು ಹೇಳಿದರು, ಗುರು ಬೋಲೆ ಶಿಷ್ಯಕಿ ಸುನಿ ಬಾನಿ, ಶಿಷ್ಯನ ಬಾನಿ ಅಂದ್ರೆ ಮಾತುಗಳನ್ನು ಸುನಿ ಕೇಳಿದರು. ಗುರುಗಳು ಶಿಷ್ಯನ ಮಾತುಗಳನ್ನು ಕೇಳಿ ಹೇಳಕತ್ತಾರೆ. ಏನಂದ್ರ ಶಂಕರ್ ಕೋ ಮತ ಪರಮ ಪ್ರಮಾಣಿ. ಶಂಕರ ಅಂದ್ರ ಶಂಕರ, ಶಂಕರಾಚಾರ್ಯರು ಏನದರಲ್ಲ, ಆದಿ ಜಗದ್ಗುರು ಶ್ರೀ ಶಂಕರಾಚಾರ್ಯರ ಮತ ಸಿದ್ಧಾಂತ ಏನದ ಅದೇ ಪರಮ ಶ್ರೇಷ್ಠವಾದ ಪ್ರಮಾಣೀಕರಣವಾದಂತ ಒಂದು ಸಿದ್ಧಾಂತ ಆದಪ್ಪ. ಆ ಶಂಕರರ ಮತವನ್ನ ನೀನು ಹಿಡ್ಕೊಂಡೆ ಅಂತಂದ್ರ ಈ ವಿಚಾರಕ್ಕ ನಿನಗೆ ಉತ್ತರ ಸಿಗ್ತದ ಅಂತ ಹೇಳ್ತಾರೆ. ಅದಕ್ಕ ಇಲ್ಲಿ ಶಂಕರರ ಮತದ ಪ್ರಮಾಣತ್ವ. ಶ್ರೀಮದ್ ಆದಿ ಜಗದ್ಗುರುಗಳು, ಆದಿ ಮಧ್ಯಾದಿ ಶ್ರೀಮದ್, ಅದು ಬುಕ್ನಾಗ ಶ್ರೀಮದಾದ್ಯ ಆಗ್ಯದ, ಶ್ರೀಮದ್ಯಾದಿ ಶ್ರೀಮದ್ ಆದಿ ಜಗದ್ಗುರುಗಳಾದ ಶ್ರೀ ಶಂಕರಾಚಾರ್ಯ ಮತ ಸಿದ್ಧಾಂತ ಇದು ಪ್ರಮಾಣೀಕರಣ ಆಗ್ಯದ. ನಾವು ಇದಕ್ಕ ಪುಷ್ಟೀಕರಣ ಕೊಟ್ಟಿವಿ, ಇದನ್ನೇ ನಾವು ರೆಫರೆನ್ಸ್ ತಗೊಂಡಿವಿ ಅಂತ ಹೇಳಿದ್ರು. ಶಂಕರಾಚಾರ್ಯರ ಒಂದು ಮತ ಏನದಲ್ಲ, ಆ ಮತದಿಂದ ನಿನ್ನ ಪ್ರಶ್ನೆಗೆ ಉತ್ತರ ಸಿಗ್ತದ. ಬೇರೆ ಬೇರೆ ಆಚಾರ್ಯರ ಬೇರೆ ಬೇರೆ ಮತಗಳನ್ನ ನೀನು ತಲೆ ಒಳಗೆ ಹಾಕೊಂಡಿ ಅಂತಂದ್ರೆ ಇಂಥ ಡೌಟ್ಗಳು ಬರ್ತಾವ. ಯಾರವರು ಬೇರೆಯವರು ಅಂತಂದ್ರ ಚಾರ ಯಾರ, ಚಾರ ಯಾರ ಅಂದ್ರೆ ನಾಲ್ಕು ಜನ. ಯಾರ ಅಂತಂದ್ರ ವಿಷ್ಣುವಿನ ಭಕ್ತರು. ಚಾರ ಯಾರ ಮಧ್ವಾಧಿಕ ಜಹೈ. ಮಧ್ವಾಧಿಕ ಅಂದ್ರೆ ಮಧ್ವಾಚಾರ್ಯ, ರಾಮಾನುಜಾಚಾರ್ಯ, ವಲ್ಲಭಾಚಾರ್ಯ, ನಿಂಬಾರ್ಕಾಚಾರ್ಯ. ಇವು ನಾಲ್ಕು ಮಂದಿ ಹೆಸರು ಸೇರ್ಕೊಂಡು ಏನ್ ಮಾಡ್ಯಾರ ಅವರು, ಮಧ್ವಾಧಿಕ ಅಂತ ಬರ್ದಾರ. ನಾಲ್ಕು ಮಂದಿ ಆಚಾರ್ಯರ ಹೆಸರುಗಳು ಯಾವ್ದಾವಪ್ಪ ಅಂತಂದ್ರೆ ಮಧ್ವಾಚಾರ್ಯ, ರಾಮಾನುಜಾಚಾರ್ಯ, ವಲ್ಲಭಾಚಾರ್ಯ, ನಿಂಬಾರ್ಕಾಚಾರ್ಯ. ಈ ನಾಲ್ಕು ಮಂದಿ ವಿಷ್ಣು ಭಗವಂತನ ಪ್ರೇಮಿಗಳು, ಭಕ್ತರು. ಹೈ ಇರುವರು ತೇ ಸಬ್ ಅವರೆಲ್ಲರೂ ವೇದ ವಿರುದ್ಧ ಕಹತ ಸಬ್ ತೇ ಹೈ. ಅವರೆಲ್ಲ ಏನ್ ಮಾಡ್ತಾರಂದ್ರ ವೇದದ ವಿರುದ್ಧವಾದಂತ ಭೇದವನ್ನ ಹೇಳ್ತಾರ ಅವರು. ವೇದ ಅಭೇದವನ್ನ ಹೇಳ್ತದ. ಈ ನಾಲ್ಕು ಮಂದಿ ಏನ್ ಮಾಡ್ತಾರ? ಭೇದವನ್ನು ಹೇಳ್ತಾರ. ಅವರೆಲ್ಲರೂ ವೇದ ವಿರುದ್ಧ ಕಹತ ಸಬ್ ತೇ ಹೈ. ಅವರೆಲ್ಲರೂ ಏನ್ ಮಾಡ್ತಾರ? ವೇದಗಳಿಗೆ ವಿರುದ್ಧವಾದ ಭೇದವಾದವನ್ನು ಹೇಳ್ತಾರ. ಯಾಮೆ ಇದರ ಬಗ್ಗೆ ವ್ಯಾಸವಚನ, ವ್ಯಾಸ ಮಹರ್ಷಿಗಳ ಮಾತುಗಳನ್ನು ಏನ್ ಮಾಡ್ರಿ? ಸುನಿಲಿಜೈ ಕೇಳ್ರಿ. ವ್ಯಾಸ ಮಹರ್ಷಿಗಳು ಏನದರಲ್ಲ ಅವ್ರ ವಿಚಾರಗಳನ್ನ ಕೇಳ್ರಿ, ನಾ ಹೇಳ್ತೀನಿ ಅಂತಲ್ಲ, ಇದು ವ್ಯಾಸ ಮಹರ್ಷಿಗಳು ಹೇಳಿದ್ದದ. ವೇದಾನುಸಾರಿಯಾದ ಶಂಕರ ಮತ, ಶಂಕರ ಮತ ಹಿ ಪ್ರಮಾಣ ಕರಿಜೈ. ವೇದಾನುಸಾರಿಯಾದ ಶಂಕರ ಮತವನ್ನೇ ಏನ್ ಮಾಡ್ಬೇಕು? ಪ್ರಮಾಣ ಅಂತ ತಿಳ್ಕೋಬೇಕು. ಶ್ರೀಮದ್ ಆದಿ ಜಗದ್ಗುರು ಶಂಕರಾಚಾರ್ಯರ ಮತವು ಪ್ರಮಾಣ ಯಥಾರ್ಥವೆಂದು ಸ್ವೀಕಾರ ಮಾಡಿರಿ. ಈ ಪ್ರಶ್ನೆಗೆ ಉತ್ತರ ಬೇಕಂದ್ರ ಈ ರೀತಿ ಮಾಡ್ಬೇಕು. ಏನ್ ಮಾಡ್ಬೇಕ್ರಿ? ನಾಲ್ಕು ಜನರು ವೇದಗಳು ಏನ್ ಹೇಳ್ತಾವ ಮೊದಲು ತಿಳ್ಕೋಬೇಕು. ವೇದಗಳು ಅಭೇದವನ್ನು ಹೇಳ್ತಾವ, ಜೀವ ಬ್ರಹ್ಮರ ಅಭೇದವನ್ನು ಹೇಳ್ತಾವ. ಆದ್ರೆ ಈ ನಾಲ್ಕು ಜನ ಮಧ್ವಾಚಾರ್ಯ, ರಾಮಾನುಜಾಚಾರ್ಯ, ವಲ್ಲಭಾಚಾರ್ಯ, ನಿಂಬಾರ್ಕಾಚಾರ್ಯ ಇವ್ರೇನ್ ಮಾಡ್ತಾರ? ಭೇದವನ್ನು ಹೇಳ್ತಾರ. ಜೀವನೇ ಬೇರೆ, ಬ್ರಹ್ಮನೇ ಬೇರೆ, ಒಟ್ಟ ಭೇದ ಹೇಳ್ತಾರ. ಈ ಭೇದವನ್ನ ಹೇಳೋದ್ರಿಂದ ಅವರ ವಾದ ಏನದಪ್ಪ ಅಂತಂದ್ರೆ ವೇದಕ್ಕೆ ವಿರುದ್ಧವಾದದ್ದು, ವೇದ ಸಮ್ಮತ ಅಲ್ಲ. ಈ ವೇದಗಳು ಅಖಂಡ ಬ್ರಹ್ಮತತ್ವವನ್ನ, ಜೀವ ಜಗತ್ತು ಈಶ್ವರ ಎಲ್ಲವನ್ನ ಒಂದೇ ಮಾಡಿ ಹೇಳುವಂತ ಒಂದು ತತ್ವ ಈ ವೇದಾಂತ ಸಿದ್ಧಾಂತ ಅದ. ಅಂಥದ್ರಲ್ಲಿ ಇವರು ಭೇದ ಹೇಳ್ತಿರೋದ್ರಿಂದ ಇವ್ರ ವಿಚಾರ ವೇದಗಳಿಗೆ ವಿರುದ್ಧದ. ಈ ವೇದಗಳಿಗೆ ಸಮ್ಮತವಾದದ್ದು ಯಾರು ಹೇಳ್ತಾರಪ್ಪ ಅಂದ್ರೆ ಆದಿ ಜಗದ್ಗುರು ಶಂಕರಾಚಾರ್ಯರ ಮತ ಹೇಳ್ತಾರೆ. ಅದನ್ನೇ ಪ್ರಮಾಣ, ಅದನ್ನೇ ಯಥಾರ್ಥ ಅಂತೇಳಿ ಸ್ವೀಕಾರ ಮಾಡ್ರಿ ಅಂತ ಯಾರು ಹೇಳಕತ್ತಾರ್ರಿ? ಈ ಮಾತು ಯಾರು ಹೇಳಿದ್ರು?
ಅದೃಷ್ಟಿ
ಅದೃಷ್ಟಿ ಪ್ರಶ್ನೆಗೆ ಗುರುಗಳು.
ಗುರುಗಳು ಅದೃಷ್ಟಿ ಗುರುಗಳು ಹೇಳ್ತಾರೆ.
ಗುರುಗಳು ಉಪಯೋಗ. ಶಂಕರಾಚಾರ್ಯರ ಮತನೇ ಪ್ರಮಾಣೀಕೃತ ಅದ, ಶಂಕರಾಚಾರ್ಯರ ಮತ ವೇದ ಸಮ್ಮತ ಅದ. ಅದನ್ನ ನೀವು ಯಾಕಂದ್ರೆ ವೇದ ಅಭೇದವನ್ನು ಹೇಳ್ತದ. ಆದ್ರೆ ಈ ವೇದ ವಿರುದ್ಧವಾದ ಭೇದವನ್ನ ಈ ನಾಲ್ಕು ಜನರು ಹೇಳ್ತಾರ. ಹೀಗಾಗಿ ಆ ನಾಲ್ಕು ಜನರ ಮತಗಳನ್ನ ಏನ್ ಮಾಡ್ರಿ, ತ್ಯಾಗ ಮಾಡ್ರಿ, ಅವು ಹಿಡ್ಕೊಳಕ್ ಹೋಗ್ಬ್ಯಾಡ್ರಿ. ನೀವೇನ್ ಮಾಡ್ಬೇಕು, ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತವನ್ನು ಮಾತ್ರ ನೀವು ಪ್ರಮಾಣ ಅಂತ ತಿಳ್ಕೋರಿ. ಇದ್ರದ್ದು ಅರ್ಥ ತಿಳ್ಕರ ಏನಂತ ದೊಡ್ಡ ಅರ್ಥ ಇಲ್ಲಿದ್ರ.
ಗೊತ್ತಾಗ್ತದೆ.
ವೇದಗಳೇನ್ ಹೇಳ್ತಾವ, ಅಭೇದ ಹೇಳ್ತಾವ. ಶಂಕರಾಚಾರ್ಯರು ಅಭೇದ ಹೇಳ್ತಾರ, ಶಂಕರಾಚಾರ್ಯರ ಮತ ಅದ್ವೈತ ಸಿದ್ಧಾಂತ.
ಮುಂದೆ.
ಈ ನಾಲ್ಕು ಜನ ಏನದಾರ ಭೇದ ಹೇಳ್ತಾರ. ಇವ್ರು ಹೇಳುವ ಭಕ್ತರೇ, ವಿಷ್ಣುವಿನ ಭಕ್ತರೇ ಇವರು. ಆದ್ರೆ ಏನಾಗ್ಲಿಕ್ಕತ್ತದ, ಈ ಭೇದ ಭಾವ ವೇದಕ್ಕೆ ವಿರುದ್ಧವಾದದ್ದದ. ಹಿಂಗಾಗಿ ಇವರ ಮತವನ್ನ ನೀವು ತ್ಯಾಗ ಮಾಡಿ ಕೇವಲ ಶಂಕರಾಚಾರ್ಯರ ಮತವನ್ನೇ ಪ್ರಮಾಣ ಅಂತ ಇಟ್ಕೊಳ್ಳಿ ಅಂತ. ಮುಂದೆ ಕಲಿಮೆ ವೇದ ಅರ್ಥ ಬಹು ಕರಿ ಹೈ. ಕಲಿಮೆ ಅಂತಂದ್ರ ಕಲಿಯುಗದಲ್ಲಿ, ಬಹು ಅಂದ್ರೆ ಬಹಳಷ್ಟು ಅನಧಿಕಾರಿಗಳು ವೇದ ಅರ್ಥವನ್ನ ತಪ್ಪಾಗಿ ಬಿಂಬಿಸ್ತಾ ಇದ್ದಾರೆ. ಈ ಕಲಿಯುಗದೊಳಗ ವೇದಗಳ ಅರ್ಥಗಳನ್ನ ಯಾರು ಬಹಳಷ್ಟು ಅನಧಿಕಾರಿಗಳು ವೇದದ ಒಂದು ಮೂಲ ವಿಚಾರ ಏನದ ಅನ್ನೋದು ತಿಳ್ಕೊಳ್ಳಾರ್ದೆ ನಮ್ಮ ಮನಸ್ಸಿಗೆ ಬಂದಂಗ ವೇದಗಳನ್ನ ಅರ್ಥೈಸ್ಲಕತ್ತಾರ. ಇದು ಕಲಿಯುಗದಾಗ ನಡೀತಾ ಇರುವಂತ ಅನರ್ಥ. ಕಲಿಮೆ ವೇದ ಅರ್ಥ ಬಹು ಕರಿ ಹೈ. ಶ್ರೀ ಶಂಕರ ಶಿವ ತಬ್ ಅವತಾರಿ ಹೈ. ಅದಕ್ಕೇನಾಯ್ತು, ಎಲ್ಲರೂ ಹೆಂಗ್ ಬೇಕಂಗ ಅದಕ್ಕೆ ಏನ್ ಮಾಡ್ಲಕತ್ತರು, ಕಲಿಯುಗದೊಳಗ ತಪ್ಪು ತಪ್ಪು ಅರ್ಥ ಕೊಟ್ಟದಕ್ಕೆ ಏನಾಯ್ತು, ತಪ್ಪು. ಆವಾಗ ಈ ತರ ಮಾಡ್ಲಕ್ಕಾದ್ಮೇಲೆ ಶ್ರೀ ಶಂಕರ ಶಿವ ಶಂಕರಾಚಾರ್ಯರು ಏನ್ ಮಾಡಿದ್ರು, ಸಾಕ್ಷಾತ್ ಶಿವನಾದ ಶಂಕರನೇ ಪೃಥ್ವಿಯ ಮೇಲೆ ಶಂಕರಾಚಾರ್ಯರ ರೂಪದಲ್ಲಿ ಅವತರಿಸಿ ಏನ್ ಮಾಡಿದ್ರು, ಜೈನ ಬುದ್ಧ ಮತ ಈ ಸಿದ್ಧಾಂತಗಳನ್ನ, ಜೈನ ಸಿದ್ಧಾಂತ ಮತ್ತು ಬೌದ್ಧ ಸಿದ್ಧಾಂತವನ್ನ ಬೇರು ಸಹಿತ, ಮೂಲ ಬೇರು ಸಹಿತ ಉಕಾರೈ ಅಂದ್ರೆ ಕಿತ್ತು ಹಾಕಿದ್ರು.
ಇವು ಏನದವ, ಜೈನ ಮತ್ತು ಬೌದ್ಧ ಮತಗಳನ್ನು ಚೆನ್ನಾಗಿ ಖಂಡನ ಮಾಡಿ ಅದನ್ನ ನಮ್ಮ ದೇಶದಿಂದ ಕಿತ್ತಿ ಹೋಗಿದ್ರು ಇವರು. ಮತ್ತು ಗಂಗಾತೆ ಅಂದ್ರೆ ಗಂಗಾ ನದಿಯಿಂದ ಪ್ರಭು ಬದರಿನಾಥ ಮೂರ್ತಿ, ಬದರಿನಾಥನ ಮೂರ್ತಿಯನ್ನ ವಿಗ್ರಹವನ್ನ ತೆಗೆದು ಹೊರಗೆ ಸ್ಥಾಪಿಸಿದರು. ಬದ್ರಿನಾಥನ ಮೂರ್ತಿ ಗಂಗಾ ನದಿಯಾಗಿ ಇತ್ತಂತ ಅದನ್ನು ತೆಗೆದು ಸ್ಥಾಪನೆ ಮಾಡಿದ್ರಂತ ಶಂಕರಾಚಾರ್ಯರು. ಅದಕ್ಕೆ ಕಲಿಯುಗದೊಳಗ.